ಹಾಂ, ನಾವು ಇವತ್ತು ಇದು ಮೂಡಿಬಿದ್ರೆ ಸಂತೆಯಲ್ಲಿ ಬಂದಿದ್ದೇವೆ ಫ್ರೂಟ್ಸಿನೆಲ್ಲ ರೇಟ್ ಕೇಳಲಿಕ್ಕೆ. ನೋಡುವ ಹೇಗೆ ಅಂತ ರೇಟ್. ಬನ್ನಿ, ಒಂದು ನಮ್ಮ ಹತ್ರ ಅಣ್ಣ ಇದ್ದಾರೆ, ಅವರ ಹತ್ರ ಕೇಳುವ. ಹಾಂ ಅಣ್ಣ, ಆ, ಮಾವಿನ ಹಣ್ಣಿಗೆ ಎಷ್ಟು?
ಹಾಂ, ನೂರು ರೂಪಾಯಿ ಕೆ ಜಿ.
ಯಾವುದು ಮಾವಿನ ಹಣ್ಣು ಇದು?
ಅದು ನೀಲಂ, ಆಂಧ್ರ ನೀಲಂ.
ನೀಲಮ, ಆಂಧ್ರ ನೀಲಮ.
ಹಾಂ,
ಆ, ಇದು ಕಿವಿಗೆ ಎಷ್ಟು?
ಕೆ ಜಿ ನೂರ ನಲ್ವತ್ತು ಕೆ ಜಿ ಪ್ಯಾಕೆಟಿಗೆ ನೂರ ನಲ್ವತ್ತು.
ನೂರ? ಹೌದಾ?
ಹ್ಞೂ, ನೂರ ಅರವತ್ತು.
ಇದು ಅನಾರಿಗೆ ನೂರ ಅರವತ್ತಾ?
ಹಾಂ,
ಮತ್ತು ಇದು ಯಾವುದು ಆ್ಯಪಲ್ ಅಣ್ಣ? ಇದೊಂದು ಬೇರೆ ಆ್ಯಪಲ್ ಅಂತ ಕಾಣ್ತದೆ.
ಹೌದು, ಅದು ರೇಟ್ ಜಾಸ್ತಿ, ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿ ಕೆ ಜಿಯಾ? ಹೌದಾ?
ಅಂಗಡಿ ಇನ್ನೂರೈವತ್ತು ಉಂಟು, ನಮ್ಮಲ್ಲಿ ಇನ್ನೂರು ರೂಪಾಯಿ.
ಹಾಂ, ಇದು ಆರೆಂಜ್ ಅಲ್ವಾ?
ಆರೆಂಜ್
ಆ, ಎಂತ ಹೆಸರಿದು?
ಸಿಟ್ರೋ ಆರೆಂಜ್.
ಸಿಟ್ರಾನ್ ಆರೆಂಜಾ?
ಹಾಂ, ನೂರ ನಲ್ವತ್ತು.
ಇದಕ್ಕೆಷ್ಟು? ಆ, ಮುಸಂಬಿಗೆ
ಮೂಸಂಬಿ ಎಂಬತ್ತು ಕೆ ಜಿ.
ಎಂಬತ್ತು ಕೆ ಜಿ. ಈಗ ಮಾವಿನ ಹಣ್ಣು ಇದೇ ಒಂದೇ ಇರುವುದಾ?
ಹೌದು, ಒಂದೇ ಇರೋದು.
ಆ, ಇವತ್ತು ಈ ಸಲ ಮಾವಿನ ಹಣ್ಣು ಇಲ್ಲ ಅಲ್ವಾ?
ಈ ಸಲ ಮಾವಿನ ಹಣ್ಣು ಇಲ್ಲ, ರೇಟ್ ಜಾಸ್ತಿ.
ಆ, ಹೌದಾ?
ಮಲ್ಲಿಗೆ ಇತ್ತು, ಈ ಸಲ ಮಳೆ ಇಲ್ಲ ಅಲ್ಲ, ಹಾಗೆ ಅಲ್ಲಿ ರೇಟ್ ಜಾಸ್ತಿ, ಮಾವಿನ ಹಣ್ಣು ಕಮ್ಮಿ ಆಗಿದೆ ಅಂತ.
ಹ್ಞೂ. ಹಾಂ, ಈ ಸಲ ತರಕಾರಿಗೆಲ್ಲ ರೇಟ್ ಜಾಸ್ತಿ ಆಗಿದೆಲ್ಲ.
ಹೌದು.
ಹ್ಞೂ, ಇದು ನೋಡಿ ಮುಡಿಬಿದ್ರೆ ಸಂತೆ, ಜನ ಇಲ್ಲ, ಮಳೆ ಬಂದು ಜನ ಬರಲಿಲ್ಲ. ಹಾಯ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಫಾಲೋ ಮಾಡಿ.